ನಮ್ಮ ಇಂದಿನ ಖಾನಾವಳಿ ಕಾರ್ಯಕ್ರಮಕ್ಕೆ ಗೀತಾ ಮಲ್ಲಿಕಾರ್ಜುನ್ ಅವರು ಬಂದಿದ್ದಾರೆ. ಅವರನ್ನ ನಮ್ಮ ಕಾರ್ಯಕ್ರಮಕ್ಕೆ ಬರಮಾಡಿಕೊಳ್ಳೋಣ. ನಮ್ಮ ಕಾರ್ಯಕ್ರಮಕ್ಕೆ ಸ್ವಾಗತ ಅಮ್ಮ. ಶರಣು ಶರಣಾರ್ಥಿ.
ಶರಣು ಶರಣಾರ್ಥಿ.
ಇವತ್ತು ಖಾನಾವಳಿಯಲ್ಲಿ ಯಾವ ಅಡುಗೆ ಮಾಡ್ತಾ ಇದ್ದೀರಾ?
ನಾನು ಚಕ್ಲಿಯೇ ದಿಢೀರ್ ಚಕ್ಲಿ ಅಂತ, ಯಾಕೆಂದರೆ ಚಕ್ಲಿ ಮಾಡಬೇಕು ಅಂದರೆ ಅದನ್ನು ತೊಳೆದು ಒಣಗಿಸಿ ಬೀಸಿ ಎಲ್ಲ ಮಾಡೋದು ಪ್ರೊಸೆಸ್ ಜಾಸ್ತಿ ಇದೆ.
ಹ್ಮ್ ಹ್ಮ್
ಬಟ್ ಇದು ಅಂದರೆ ಯಾವಾಗ ಬೇಕು ಅಂದ ತಕ್ಷಣ ತಕ್ಷಣ ಅಕ್ಕಿ ಹಿಟ್ಟು ಮನೇಲಿದ್ದರೆ ತಕ್ಷಣ ಮಾಡಿಬಿಡೋದು.
ಹೌದು. ಹ್ಮ್ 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 ಓಕೆ, ಅದಕ್ಕೆ ಅದರ ಹೆಸರೇ ದಿಢೀರ್ CHAKKULI ಅಂತ ಇಟ್ಟುಬಿಟ್ಟಿದ್ದೀರಾ.
ಆ ಆ ಥರ ದಿಢೀರ್ ಚಕ್ಲಿ ಅಂತ, ದಿಢೀರ್ ಚಕ್ಲಿ. ಹಾಂ, ಹೌದು ಹೌದು.
ಓಕೆ, ಇದು ಎಲ್ಲಿ ನೀವು ನಾಮಕರಣ ಮಾಡಿದ ಅಥವಾ ಯಾವ್ದಾದ್ರು ಪ್ರದೇಶದಲ್ಲಿ ಅಥವಾ ಇಲ್ಲೇ ಒಂದ್ ಕಡೆ ಕಲ್ತಿದ್ದ?
ಇಲ್ಲ, ನನಗೊಬ್ರು ಹೇಳ್ಕೊಟ್ಟಿದ್ದು, ಅದನ್ನು ಹೇಳ್ಕೊಟ್ಟಿದ್ದು ನಮ್ಮ ನನ್ನ ತಂಗಿ, ಕೊನೆ ತಂಗಿ ಒಬ್ಳಿದ್ದಾಳೆ, ಅವಳೇ ಹೇಳ್ಕೊಟ್ಟಿದ್ದು.
ಹೇಳ್ಕೊಟ್ಟಿದ್ದೆ, ಯಾರೋ ಒಬ್ರು ಫ್ರೆಂಡ್ಸ್ ಹೇಳ್ಕೊಟ್ಟಿದ್ದು. ಓಕೆ, ಯಾಕಂದ್ರೆ ಇದು ತುಂಬಾ ಅವಶ್ಯ ಐತಿ, ಟೈಮ್ ಜಾಸ್ತಿ ಇರಲ್ಲ ನಮ್ಗೆಲ್ಲ.
ಹಾಂ, ಟೈಮ್ ಇರಲ್ಲ, ಅದರಿಂದ ದಿಢೀರಂತ ಮಾಡಿಬಿಡ್ಬೋದು.
ಮನೇಲೇ ಮಾಡ್ಕೋಬೇಕು ಅಂದಾಗ ದಿಢೀರನ್ನ ಮಾಡಬೇಕು.
ಯಾಕೆಂದರೆ ಮತ್ತು ಈಗಂತೂ ಬೀಸ್ಕೊಂಬರಕ್ಕೆ ಹೋಗಬೇಕು ಅಂದರೆ ಯಾರೂ ಹೋಗಲ್ಲ, ಮೆಷಿನ್ಗೆ ಹೋಗೋಕ್ಕೆ ಇದೆ, ಅದು ಮನೇಲೇ ಇದು ಮಾಡಿಬಿಡ್ಬೋದು.
ಹ್ಮ್, ಹೌದು.
ಹಾಂ ಹಾಂ ಹ್ಞೂ ಅಕ್ಕಿ ಹಿಟ್ಟು, ಹುರ್ಗಡ್ಲೆ ಹಿಟ್ಟು, ಉದ್ದಿನಬೇಳೆ ಸ್ವಲ್ಪ ಹುರ್ಕೊಂಡು ಉದ್ದಿನ ಅದ್ರ ಉದ್ದಿನ ಹಿಟ್ಟು, ಎಳ್ಳು, ಜೀರಿಗೆ, ಖಾರದ ಪುಡಿ, ಅಚ್ಚ ಖಾರದ ಪುಡಿ, ಉಪ್ಪು, ಇಷ್ಟಿದ್ರೆ ಓಕೆ ಸಾಕತ್ತೆ.
ಓಕೆ ಓಕೆ, ಮಾಡೋಣ. ಏನೆಲ್ಲ ಸಾಮಗ್ರಿಗಳು ಬೇಕು ಅದಕ್ಕೆ? ಓಕೆ. ಹ್ಮ್ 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 ಓಕೆ. ಇದು ಇವಾಗ ಹುರ್ಗಡ್ಲೆ ಹಿಟ್ಟು, ಕಡಲೆ ಹಿಟ್ಟಲ್ಲ, ಹುರ್ಗಡ್ಲೆ ಪುಟಾಣಿ ಅಂತ ಹೇಳ್ತಲ್ಲ.
ಹುರ್ಗಡ್ಲೆ ಅಲ್ಲಲ್ಲ, ಹುರ್ಗಡ್ಲೆ ಹಿಟ್ಟು, ಹುರ್ಗಡ್ಲೆ ಪುಟಾಣಿ ಪುಟಾಣಿ ಅಂತಿಲ್ಲ, ಅದ್ರ ಹಿಟ್ಟು.
ಓಕೆ ಓಕೆ. ಇದು ಉದ್ದನ ನೀವು ಹ್ಮ್ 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 ಗ್ರೈಂಡ್ ಮಾಡಿರುವಂಥದ್ದು.
ಉದ್ದನ್ನ ಸ್ವಲ್ಪ ಹುರಿದು ಬಿಟ್ಟು, ಉದ್ದಿನ ಬೇಳೆ ಹುರಿದು ಬಿಟ್ಟು ಅದನ್ನು ಗ್ರೈಂಡ್ ಮಾಡಿರೋದು. ಹಾಂ ಹ್ಞೂ
ಓಕೆ, ಇದು ಯಾವ ಪ್ರಮಾಣದಲ್ಲಿ ತಗೊಂಡಿದ್ದೀರಮ್ಮ?
ಇದು ಒಂದು ಕಪ್ಪು ಅಕ್ಕಿ ಹಿಟ್ಟಿಗೆ ಅರ್ಧ ಕಪ್ಪು ಹುರ್ಗಡ್ಲೆ ಹಿಟ್ಟು.
ಹ್ಮ್ ಹ್ಮ್ ಓಕೆ,
ಇದು ಸುಮ್ಮನೆ ಟೇಸ್ಟ್ಗೆ ಅಂತ ಒಂದು ಇಷ್ಟು ಹಾಕಿದ್ರೆ ಸಾಕು.
ಅದ್ರ ಅರ್ಧಕ್ಕಿಂತ ಇನ್ನೂ ಸ್ವಲ್ಪ ಕಡಿಮೆ ಕಡಿಮೆ.
ಇನ್ನು ಸ್ವಲ್ಪ ಕಮ್ಮಿ ಹಾಕಿದ್ರು. ಇನ್ನು ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಇದನ್ನು ಅಷ್ಟು ಟೇಸ್ಟ್ಗೆ ಅಂತ ಸ್ವಲ್ಪ ಹಾಕ್ಕೊಳ್ಳೋದು.
ಓಕೆ. ಹ್ಮ್ ಮತ್ತೆ ಎಳ್ಳು ಆರೋಗ್ಯಕ್ಕೆ ಒಳ್ಳೆಯದು ಕೂಡ ಅಲ್ವಾ?
ಅದೇ ಟೇಸ್ಟ್ ಒಳ್ಳೆಯದು ಆರೋಗ್ಯ, ಆಮೇಲೆ ಟೇಸ್ಟ್ ಕೊಡುತ್ತೆ ಅದಲ್ವಾ.
ಹೌದು ಹೌದು
ಚಕ್ಲಿನಲ್ಲಿ ಜೀರಿಗೆ ಎಳ್ಳು ಇದ್ರೇ ಒಂಥರ ಟೇಸ್ಟ್ ಬರುತ್ತೆ.
ಹೌದೌದು, ಅದು ಬಾಯಿಗೆ ಕರುಮ್ ಕುರುಮ್ ಅನ್ನುವಾಗ ಒಂದೊಂಚೂರು ಬರ್ತಾ ಇರಬೇಕು.
ಹಾಂ ಹಾಂ, ಅರ್ಥ.
ಓಕೆ, ಸರಿ, ಈಗ ಶುರು ಮಾಡೋಣ ಅಲ್ಲ?
ಹ್ಞೂ, ಮಾಡೋಣ.
ಓಕೆ, ಏನು ಬೇಕು ನಿಮಗೆ?
ಒಂದು ಬೌಲ್ ಕೊಡಿ, ಇದನ್ನು ಹಾಕೊಂಡು. ಆಮೇಲೆ ಸ್ವಲ್ಪ ಬಾಣಲಿ ಕೊಡಿ, ಎಣ್ಣೆ ಬಿಸಿ ಮಾಡ್ಕೊಂಡು ಹಾಕಬೇಕು.
ಹೌದಾ, ಫಸ್ಟ್ ಹಾಗಾದರೆ ಎಣ್ಣೆ ಬಿಸಿ ಮಾಡ್ಕೊಳ್ಳೋಣ ಅಲ್ಲ?
ಹಾಂ ಹ್ಞೂ,
ಓಕೆ, ಒಲೆ ಹಚ್ಕೊಂಬಿಡಿ ಅಮ್ಮ. ಎಷ್ಟು ಎಣ್ಣೆ ಬೇಕಾಗುತ್ತೆ? ಎಷ್ಟು?
ಸ್ವಲ್ಪ ಅದು ಕಲಸೋದಕ್ಕೆ ಒಂದಿಷ್ಟು ಅನ್ಸುತ್ತೆ.
ಓಕೆ ಓಕೆ, ಸರಿ. ಮತ್ತೆ ಎಲ್ಲಿಂದ ಬಂದಿದ್ದೀರಮ್ಮ ನೀವು? ಯಾವ ಊರು ನಿಮ್ಮದು?
ನಮ್ಮದು ಬೆಂಗಳೂರೇ.
ಹ್ಞೂ ಹ್ಞೂ
ಹಂಗೆ ನೋಡಿದ್ರೆ ನಾವು ಮೂರು ಕಡೆನೂ ಸೇರ್ತೀವಿ. ಯಾಕೆಂದರೆ ನಮ್ಮ ತಾಯಿ ಬೆಂಗಳೂರಿನವರು, ನಮ್ಮ ಬೆಂಗಳೂರೇ ನಮ್ಮ ತಾಯಿ, ನಮ್ಮ ತಂದೆ ಬಂದು ಮಹಾರಾಷ್ಟ್ರದವರು, ನಮ್ಮ ಯಜಮಾನ್ರು ಬಂದು ಮೈಸೂರಿನವರು.
ಎಲ್ಲಿನವರು? ಬೆಂಗಳೂರೇ. ಓಕೆ. ಹಾಂ ಹಾಂ ಓಕೆ ಓಕೆ ಬಿಡಿ, ಎಲ್ಲ ಒಂದೇನೆ.
ಸೊ ಹಿಂಗೆ ಎಲ್ಲ ಕಡೆನೂ ಇರೋದು. ಹಾಂ ಹಾಂ, ಹುಬ್ಬಳ್ಳಿನಲ್ಲಿ ನಮ್ಮ ಅತ್ತೆ ಎಲ್ಲ ಆ ಥರ ಈ ಥರ ಎಲ್ಲ ಕಡೆಂದ್ರೂ ಒಂಥರ ತಮ್ಮ ಹಾಂ ಕರ್ನಾಟಕ ಫುಲ್ ಇದ್ದಾರೆ ಅಂತ ಹೇಳ್ತೀನಿ ನಾನು.
ಎಲ್ಲ ಕಡೆಯಿಂದನೂ, ಎಲ್ಲ ರಾಜ್ಯ ಜಿಲ್ಲೆಗಳಿಂದ ನಿಮ್ಮ ಫ್ಯಾಮಿಲಿಯಲ್ಲಿ ಹಾಗೆ.
ಹಾಂ,
ಓಕೆ. ಹ್ಞೂ ಸ್ವಲ್ಪ ಬಿಸಿ ಮಾಡಿ ಹಾಕಿದ್ರೆ ಒಂಥರ ಗರಿ ಗರಿ ಆಗತ್ತೆ ಅಂತ.
ಹೌದು, ಗರಿ ಗರಿ ಬರುತ್ತೆ, ಗರ್ಗರಿ ಬರುತ್ತೆ.
ಸರಿ ಸರಿ.
ಮತ್ತೆ ಏನು ಮಾಡ್ತಾ ಇದ್ದೀರಾ ನೀವು?
ನಾನು ಹೌಸ್ ಹೌಸ್ ವೈಫು, ಮನೇಲೇ ಇರ್ತೀನಿ.
ಹ್ಞೂ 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 ಮನೇಲಿ ಯಾರೆಲ್ಲ ಇದ್ದಾರಮ್ಮ?
ಮನೇಲಿ ನಮ್ಮ ಮಗ, ಸೊಸೆ, ಮೊಮ್ಮಗಳು ಎಲ್ಲ ಇದ್ದಾರೆ.
ಹ್ಞೂ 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 ಓಕೆ ಓಕೆ.
ಹ್ಞೂ,
ಮೊಮ್ಮಗಳು ಎಷ್ಟು ದೊಡ್ಡವಳು?
ಸೆಕೆಂಡ್ ಪಿ ಯು ಓದ್ತಾ ಇದ್ದಾಳೆ.
ಹೌದಾ?
ಹಾಂ, ಮತ್ತು ಹೆಣ್ಮಕ್ಳು ಇಬ್ಬರು ಹೆಣ್ಮಕ್ಳಿದ್ದಾರೆ, ಒಬ್ಬ ಮಗ.
ಓಕೆ ಓಕೆ. ಹಾಂ ಹಾಂ ಓಕೆ.
ಹೆಣ್ಮಕ್ ದೊಡ್ಡ ಮಗಳ ಮಗ ಇಂಜಿನಿಯರು, ಲಾ ಇದು ಫೋರ್ತ್ ಸೆಮಿಸ್ಟರ್ ಓದ್ತಾ ಇದ್ದಾನೆ ಮೊಮ್ಮಗ.
ಓ, ಮೊಮ್ಮಗ ಇನ್ನೊಬ್ಬ.
ಹ್ಞೂ, ಇನ್ನು ಇನ್ನು ಇನ್ನೊಬ್ಳು ಎರಡನೇವಳು ಇಲ್ಲೇ ಮತ್ತಿಕೆರೆಯಲ್ಲಿ ಶ್ರೀರಾಮ್ ಸದನ ಅಲ್ಲಿದೆ.
ಓಕೆ. ಹಾಂ ಹಾಂ
ಹ್ಞೂ,
ಓಕೆ ಓಕೆ. ಹೌದಾ? ಓಕೆ. ಟೋಟಲ್ ಎಷ್ಟು ಜನ ಮೊಮ್ಮಕ್ಕಳಿದ್ದಾರೆ? ಮೂರು ಜನನಾ?
ನಾಲ್ಕು ಹ್ಞೂ ನಾಲ್ಕು ಜನ ಮೊಮ್ಮಕ್ಕಳು.
ನಾಲ್ಕು ಜನ ಮೊಮ್ಮಕ್ಕಳಿದ್ದಾರೆ. ಓಕೆ. ತಿಂಡಿ ಎಲ್ಲ ಮಾಡ್ಕೊಡ್ತಾ ಇರ್ತೀರಾ ಮೊಮ್ಮಕ್ಕಳಿಗೆ?
ಹಾಂ, ಮಾಡ್ತಿರ್ತೀನಿ. ಅದು ಸ್ವಲ್ಪ ಕಮ್ಮಿ ಆಗಿದೆ ಈಗ. ನನ್ನ ಮಗ ಯಾವಾಗಲೂ ರೇಗಿಸ್ತಾನೆ, ಮಮ್ಮಿ ರಿಟೈರ್ ಆಗಿಬಿಡ್ತಾರೆ ಅಡುಗೆ ಮನೆಯಿಂದ.
ಹ್ಞೂ ಹ್ಞೂ ರಿಟೈರ್ಡ್ ಆಗಬಾರ್ದು.
ಅಂದರೆ ಆ ಥರ ಈ ಥರ ಎಲ್ಲ ಇದ್ರ ಇದೆಲ್ಲ ಮಾಡ್ತೀನಿ, ಅಡುಗೆ ಪಡುಗೆ ಏನೂ ಮಾಡಲ್ಲ.
ಹ್ಞೂ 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 ಅಡುಗೆ ಮಾಡ್ತಾರೆ, ಸೊಸೆ ಮಾಡ್ತಾರೆ.
ಹಾಂ, ಸೊಸೆ ಮಾಡ್ತಾ ಅದರಿಂದ
ನೀವು ವಿಶೇಷ ಅಡುಗೆ ಅಂತ ಇದ್ದಾಗ ನೀವು ಮಾಡ್ತೀರಾ?
ಹಾಂ, ಅಷ್ಟೆ ಅಷ್ಟೆ.
ಓಕೆ. ಇಲ್ಲ ಅದು ಹ್ಞೂ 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 ಓಕೆ.
ಹ್ಞೂ, ಹಬ್ಬ ಹರಿದಿನ ಬಂದಾಗ ಮಾಡ್ತೀನಿ ಅಷ್ಟೆ.
ಎಣ್ಣೆ ಕಾದಿದೆ ಅಂದ್ಕೊತೀನಿ ಅಲ್ವಾ?
ಹ್ಞೂ, ಕಾದಿದೆ. ಹಾಂ, ಕಾದಿದೆ.
ಓಕೆ. ಈಗ ಹಿಟ್ಟನ್ನು ಕಲಿಸುವಂಥದ್ದಲ್ಲ?
ಹ್ಞೂ ಹ್ಞೂ
ಹ್ಞೂ ಹ್ಞೂ ಈಗ ಅಕ್ಕಿ ಹಿಟ್ಟು.
ಇದು ಅಕ್ಕಿ ಹಿಟ್ಟು, ಇದು ಹುರ್ಗಡ್ಲೆ ಹಿಟ್ಟು, ಇದು ಉದ್ದಿನ ಬೇಳೆ ಹುರಿದು ಬಿಟ್ಟು ಮಾಡಿರೋದು ಹಿಟ್ಟು, ಉದ್ದಿನ ಬೇಳೆ ಹಿಟ್ಟು.
ಹ್ಞೂ ಹ್ಞೂ ಉದ್ದಿನ ಬೇಳೆ. ಓಕೆ, ಅದು ಹಿಟ್ಟು. ಹ್ಞೂ ಹ್ಞೂ
ಇದನ್ನು ಮೂರನ್ನೂ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೀನಿ.
ಹ್ಞೂ ಹ್ಞೂ ಸರಿ ಸರಿ. ಇದಿವಾಗ ಒಂದ್ಸತಿ ನಾವೀಗ ನೀವು ಇಷ್ಟಿಷ್ಟು ಹಿಟ್ಟು ಸ್ವಲ್ಪ ಜಾಸ್ತಿ ಮಾಡಿಟ್ಕೊಂಡು ಮನೇಲೆ ಇಟ್ಕೊಳ್ಬೋದಾ?
ಹ್ಞೂ,
ಅಂದರೆ ಯಾವಾಗ ಬೇಕೋ ಆಗ ಮಾಡ್ಕೊಳ್ಳುವಂಥದ್ದು ಅಂತ ಹೇಳಿದ್ರಲ್ಲ ದಿಢೀರಂತ.
ಹಾಂ, ಯಾವಾಗ ಬೇಕಾದ್ರೆ.
ಈಗ ಉದ್ದುನ ಮಾಡಿಟ್ಕೊಂಡು ಹುರಿದಿಟ್ಕೊಂಡು ಒಂದು ಬಾಕ್ಸಲ್ಲಿ ತುಂಬಿಟ್ಕೊಂಡ್ರೆ ಅವಾಗವಾಗ ಬೇಕಾದಾಗ ಫ್ರೆಶ್ ಫ್ರೆಶ್ ಆಗಿ ಚಕ್ಲಿ ಮಾಡ್ಕೋಬೋದು.
ಓ ಎಸ್, ಮಾಡ್ಬೋದು ಮಾಡ್ಬೋದು. ಓ ಎಸ್, ಹ್ಞೂ, ಮಾಡ್ಬೋದು ಮಾಡ್ಬೋದು. ಹ್ಞೂ ಹ್ಞೂ ಮಾಡ್ಬೋದು ಮಾಡಿ ಮಾಡ್ಕೋಬೋದು.
ಹ್ಞೂ ಹ್ಞೂ
ಬಟ್ ಏನು ಒಂದ್ಸಲ ಚಕ್ಲಿ ಮಾಡಿದ್ರೆ ಕರೆದಿರೋದು ಒಂದು ಎಂಟು ಸಹ ಇರುತ್ತಲ್ಲ.
ಇರುತ್ತೆ. ಈ ಹಿಟ್ಟನ್ನು ನೀವು ಹೇಳಿದಾಗೆ ಮಿಕ್ಸ್ ಮಾಡಿ ಇಟ್ಕೊಂಡ್ಬಿಟ್ರೆ ಇನ್ನೂ ಬೇಗ ದಿಢೀರ್ ಅಂತಾನೆ ಆಗುತ್ತೆ. ಸಪ್ರೇಟ್ ಸಪ್ರೇಟ್ ಅಲ್ವಾ? ಹಿಟ್ಟು ಸಮ್ಮಿಶ್ರಣ ಮಾಡಿಕೊಂಡು ಒಂದು ಬಾಕ್ಸಲ್ಲಿ ಇಟ್ಕೊಂಡ್ರೆ.
ಓಕೆ, ಹೌದು ಹೌದು. ಈಗ ಎಲ್ಲರಿಗೂ ಸಮಯ ಇದು ಅಲ್ವಾ, ಬೇಗ ಬೇಗ.
ಹ್ಮ್ ಹ್ಮ್ ಅದೇ ಯಾರಿಗೂ ಬೇಗ ಆಗಬೇಕು.
ಹಾಂ, ಯಾರಿಗೂ ಬೇಗ ಆಗಬೇಕು, ಬೇಗ ಹೋಗಬೇಕು.
ಒಂದು ಭಾನುವಾರ ಇರುತ್ತೆ, ಎಲ್ಲ ಕೆಲಸ ಆಗುವಾಗ
ಹಾಂ, ದಿಢೀರೆಲ್ಲ ಆಗಬೇಕೀಗ. ಹ್ಞೂ, ನಮ್ಮ ಥರ ಯಾರು ಮನೇಲಿ ಹೌಸ್ ವೈಫ್ ಆಗಿರಲ್ಲ ಇರಲ್ವಲ್ಲ, ಎಲ್ಲರೂ ಕೆಲ್ಸಕ್ಕೆ ಹೋಗ್ತಾರೆ ಹೋಗ್ತಾರೆ ಬರ್ತಾರೆ.
ಇರ್ತಾರೆ. ಹೌಸ್ ವೈಫ್ ಆಗಿದ್ರೂ ಕೂಡ ಬೇರೆ ಬೇರೆ ಆಕ್ಟಿವಿಟೀಸಲ್ಲಿ ಇರ್ತಾರೆ, ಸಮಯ ಜಾಸ್ತಿ ಇರೋದಿಲ್ಲ.
ಹ್ಞೂ, ಬೇರೆ ಬೇರೆ, ಹೌದು ಇರ್ತಾರೆ, ಹೌದು. ಹ್ಞೂ, ಹೌದು.
ಮತ್ತು ಎಲ್ಲರೂ ಯೋಚನೆ ಮಾಡೋದು ಅಡುಗೆ ಮನೇಲಿ ಸ್ವಲ್ಪ ಕಡಿಮೆ ಸಮಯ ಕಳೆದು ಬೇರೆದಕ್ಕೆ ಜಾಸ್ತಿ ಹೋಗೋಣ ಅಂತ ಇರುತ್ತೆ ಅವಾಗ.
ಹ್ಞೂ, ಕಳೆದ್ರೆ ಹಾಂ, ಹೌದು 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 ಹೌದು. ಹ್ಞೂ,
ಓಕೆ. ಇನ್ನೇನು ಕರೆದ ತಿಂಡಿಗಳೆಲ್ಲ ಮಾಡ್ತಾ ಇರ್ತೀರಾ? ಮೊಮ್ಮಕ್ಕಳಿದ್ದಾರೆ, ಅವ್ರಿಗೆಲ್ಲ ಮಾಡ್ಕೊಡ್ತಾ ಇರ್ತೀರಾ?
ಹಾಂ, ಮಾಡ್ತಾ ಇರ್ತೀನಿ. ಕರ್ಜಿಕಾಯಿ, ನಿಪ್ಪಟ್ಟು, ಚಕ್ಲಿ, ಆಮೇಲೆ ಬೇಸನ್ ಲಾಡು, ತಂಬಿಟ್ಟು.
ಹಾಂ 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 ಓಕೆ,
ಆ ತಂಬಿಟ್ಟು ಅಂತೂ ತುಂಬ ಇಷ್ಟಪಡ್ತಾರೆ, ನಾನು ಮಾಡೋ ತಂಬಿಟ್ಟು ಎಲ್ಲರೂ ಇಷ್ಟಪಡ್ತಾರೆ. ಬೇಸನ್ ಲಾಡುನು ತುಂಬ ಇಷ್ಟಪಡ್ತಾರೆ. ಹಾಂ, ಮಾಡ್ತಾರೆ.
ಇಷ್ಟಪಡ್ತಾರೆ. Okay okay.
ಹಾಂ, ಕ ಇದು ಎಣ್ಣೆ ಹಾಕಿ ಚೆನ್ನಾಗಿ ಇದು ಮಾಡಿದ್ದೀನಿ.
ಈಗ ಹಿಟ್ಟು ಎಲ್ಲ ಹಾಂ ಹಾಂ ಕಲಸಿದ್ದೀರಾ?
ಈಗ ಇದಕ್ಕೆ ಸ್ವಲ್ಪ ಎಳ್ಳು, ಹ್ಞೂ,
ಒಂದು ಸ್ವಲ್ಪ ಎಳ್ಳು ಹಾಕ್ಕೊಳ್ತೀರಾ?
Okay okay.
ಆಮೇಲೆ ಜೀರಿಗೆ
ಒಂದು ಕೊಡ್ತೀನಿ ಕೊಡ್ತೀನಿ. ಜೀರಿಗೆ ಎಷ್ಟು ಹಾಕೋತೀರಾ?
ಅದು ಒಂದೆರಡು ಸ್ಪೂನ್ ಹಾಕಿ ಸಾಕು.
ಎರಡು ಸ್ಪೂನ್ ಹಾಕೊಂಬಿಡಿ.
ಹಾಕಿದಷ್ಟು ಎಷ್ಟು ಚೆನ್ನಾಗಿರುತ್ತೆ.
ಹ್ಞೂ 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 ಓಕೆ, ಒಂದೆರಡು ಸ್ಪೂನ್ ಸಾಕಾಗತ್ತಲ್ಲ?
ಸಾಕು ಸಾಕು ಸಾಕು.
ಓಕೆ.
ಆಮೇಲೆ ಉಪ್ಪು,
ಉಪ್ಪು ರುಚಿಗೆ ತಕ್ಕಷ್ಟು ಉಪ್ಪು.
ರುಚಿಗೆ ತಕ್ಕಷ್ಟು ಉಪ್ಪು,
ಹ್ಞೂ, ಅದು ಹಾಕಿದರೆ ಎಲ್ಲ ಆಯಿತು. ಖಾರದ ಪುಡಿ ಒಂದು.
ಖಾರದ ಪುಡಿ ಒಂದು ಹಾಕಿ
ಓಕೆ, ಎಷ್ಟು ಬೇಕೋ ಅಷ್ಟು ಹಾಕೊಂಬಿಡಿ.
ಸಾಕು ಅನಿಸುತ್ತೆ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಜಾಸ್ತಿ ಉಪ್ಪಾದ್ರೆ ತಿನ್ನೋದಕ್ಕಾಗಲ್ಲ,
ಹೌದೌದು, ಉಪ್ಪು ಚೂರು ಕಡಿಮೆ ಇದ್ದರೂ ಪರವಾಗಿಲ್ಲ ಅಂತ ಅನ್ಕೊತೀವಿ.
ಪರವಾಗಿಲ್ಲ. ಹೌದು, ಉಪ್ಪು ಪರ ಅದಾದರೆ ಪರವಾಗಿಲ್ಲ, ಜಾಸ್ತಿ ಆದರೆ ತಿನ್ನೋದು.
ಹೌದೌದು. ಹ್ಞೂ ಹ್ಞೂ ಇದು ಹಿಟ್ಟು, ಖಾರದ ಪುಡಿ ಹಾಕಿದ್ರೆ ಹಿಟ್ಟು ರೆಡಿ ಆದಾಗೆ ಅಲ್ವಾ?
ರೆಡಿ ಆದ ಹಾಗೆ ರೆಡಿ ಆದಾಗೆ.
ಓಕೆ, ಮಾಡುವಂಥದ್ದು ಇನ್ನು.
ಆಮೇಲೆ ಈ ಖಾರ ಸ್ವಲ್ಪ ಜಾಸ್ತಿ ಆದರೆ ಪರವಾಗಿಲ್ಲ, ಎಣ್ಣೆಲಿ ಕರಿತೀವಲ್ಲ ಅಷ್ಟು ಗೊತ್ತಾಗಲ್ಲ.
ಹೌದೌದು. ಓಕೆ, ಹಿಟ್ಟು ರೆಡಿ ಇದೆಯಲ್ಲಮ್ಮ, ಇನ್ನು ಕಲಿಸ್ಕೊಂಡು ಸ್ವಲ್ಪ ನಾದ್ಕೋಬೇಕಾಗತ್ತಾ?
ಹ್ಞೂ, ಅದೇ ನಾದ್ಕೋಬೇಕಷ್ಟೇ. ಈಗ ಎಲ್ಲ ರೆಡಿಯಾಗಿದೆ.
ಓಕೆ ಓಕೆ. ಹ್ಞೂ ಹ್ಞೂ ಬೇಕಾದರೆ ಇಲ್ಲೇ ಇಟ್ಕೊಂಡು ಮಾಡೋಣ ಸ್ವಲ್ಪ ಕರೆಕ್ಟಾಗಿ.
ಇನ್ನು ಓಕೆ ಓ ಸ್ವಲ್ಪ ನೀರು ಹಾಕಿ, ನೀರು ಕೊಡಿ.
ಹ್ಞೂ, ಸ್ವಲ್ಪ ನೀರು ಹಾಕ್ಕೊತೀರಾ? ಒಂದು ಬೌಲಲ್ಲಿ ಹಾಕ್ಕೊಟ್ಬಿಡ್ಲಾ ನೀರು?
ಓಕೆ, ಹಾಂ ಹಾಕಿ.
ನಿಮ್ಗೆ ಎಷ್ಟು ಬೇಕೋ ಹಾಕ್ಕೊಳ್ಳಿ, ಮತ್ತು ಜಾಸ್ತಿ ಆದರೆ ಅದೊಂದು ಹದ ಹೋಗ್ಬಿಡುತ್ತೆ, ಕಡಿಮೆ ಆದರೂ ಆಗಲ್ಲ.
ಹೌದು, ಹಾಂ, ಹದ ಹೊಟ್ಟೋಗುತ್ತೆ. ಹ್ಞೂ ಹ್ಞೂ
ಮತ್ತು ನಿಮ್ಮ ಬಿಡುವಿನ ವೇಳೆಯಲ್ಲೆಲ್ಲ ಏನು ಮಾಡ್ತೀರಮ್ಮ?
ಕೇಳಿದ್ರೆ ನನಗೆ ಪೂರ್ತಿ ಬಿಡುವೆ, ನನಗೆ ಬಿಡುವೆ ಇದೆ ಬಿಡುವೆ ಇದೆ.
ಬಿಡುವೆ ಇದೆ ಅನ್ನೋದಾ?
ಬಟ್ ನಂಗೆ ತುಂಬ ಸಾಹಿತ್ಯದ ಬಗ್ಗೆ ನನಗೆ ತುಂಬ ಇಷ್ಟ. ನನಗೆ ಕಾದಂಬರಿ ಓದ್ ಓದೋದು ಚಟ ಇದೆ, ತುಂಬ ಓದ್ತೀನಿ, ಓ ತುಂಬ ಓದ್ತೀನಿ ನಾನು.
ಹೌದಾ? ಹೌದಾ? ಓಕೆ ಓಕೆ. ಹ್ಞೂ ಹ್ಞೂ.
ಆಮೇಲೆ ಸುಡೋಕು, ಪದಬಂಧ, ಪದಬಂಧಲ್ಲಿ ಅದಂತೂ ನನಗೆ ತುಂಬ ಇಂಟ್ರೆಸ್ಟ್ ಇದೆ.
ಹಾಂ ಹಾಂ ಹಾಂ. ಇಷ್ಟ.
ಎಲ್ಲೆಲ್ಲೋ ಬುಕ್ ಬುಕ್ ಪದಬಂಧ ಬುಕ್ಕುಗಳು ನನ್ನ ಮನೆ ಪೇಪರ್ ಅಲ್ಲದೆ ನನ್ನ ಮಕ್ಕಳ ಮನೆ ಹೋದಾಗ ಅವ್ರ ಮನೆ ಪೇಪರ್ಗಳು ತೊಗೊಂಬಂದು ಸುಡೋಕೋ ಪದಬಂಧಗಳು ಅವು ಮಾಡ್ತೀನಿ.
ಓಕೆ. ಹ್ಞೂ ಹ್ಞೂ. ಓಕೆ. ಹಾಂ ಹಾಂ.
ಆಮೇಲೆ ಸಂಜೆ ಹೊತ್ತು ನಮ್ಮ ಇದರಲ್ಲಿ ಲಾಫಿಂಗ್ ಕ್ಲಬ್ಗೆ ಹೋಗ್ತೀನಿ, ವಾಕಿಂಗ್ ಹೋಗ್ತೀನಿ ಪಾರ್ಕಲ್ಲಿ ಲಾಫಿಂಗ್ ಕ್ಲಬ್ಗೆ ಹೋಗ್ಬಿಟ್ಟು ಅಲ್ಲಿ ವ್ಯಾಯಾಮ ಅದೆಲ್ಲ ಮಾಡ್ತೀವಿ.
ಹ್ಞೂ ಹ್ಞೂ. ಹೌದಾ? ಹ್ಞೂ ಹ್ಞೂ ಹ್ಞೂ. ಹೌದಾ?
ಹಾಂ, ಆಮೇಲೆ ಮನೆಗೆ ಬರ್ತೀವಿ.
ಲಾಫಿಂಗ್ ಕ್ಲಬ್ ಅಂದರೆ ಏನು ಮಾಡ್ತೀರಾ? ನಾವು ನೋಡಿದ್ದೀನಿ.
ಹಾಂ,
ಯಾವ ಥರ ನಿಮ್ಗೇನು ಅದು ಖುಷಿ ಅನ್ಸತ್ತಾ?
ಎಕ್ಸರ್ಸೈಜ್ ಎಲ್ಲ ಪ್ರಾಣಾಯಾಮ ಮಾಡ್ತೀವಿ. ಆಮೇಲೆ ಯೋಗ ಥರನೂ ಇರುತ್ತೆ, ಪ್ರಾಣಾಯಾಮ ಥರ.
ಹ್ಞೂ ಹ್ಞೂ.
ಆಮೇಲೆ ಮೈಗೆ ಎಕ್ಸರ್ಸೈಜ್ನೂ ಆಗುತ್ತೆ, ಎಲ್ಲ ಥರದ್ದು ಶಾರೀರಿಕ ವ್ಯಾಯಾಮ.
ಆಮೇಲೆ ನಗ್ತೀರಾ? ಲಾಫಿಂಗ್ ಕ್ಲಬ್ ಅಂದಂಗೆ ನಗಾಡೋದೆ.
ಲಾಫಿಂಗ್, ನಗದು ನಗದು ನಗೋದ್ರಿಂದನೇ ಎಷ್ಟೋ ರೋಗಗಳು ವಾಸಿ ಆಗುತ್ತೆ ಅಂತ.
ಹಾಂ ಹಾಂ.
ಏಕೆಂದರೆ ಒಂದು ಗಾದೆನೇ ಇದೆಯಲ್ಲ, ಮುಖ ಸಿಡುಕಾಗಿದ್ರೆ ರೋಗ ಜಾಸ್ತಿ ಅಂತೆ. ಯಾವಾಗಲೂ ಮುಖ ಪ್ರಫುಲ್ಲತೆಯಿಂದ ಕೂಡಿದ್ರೆ ಅವ್ರ ಆರೋಗ್ಯನೂ ಚೆನ್ನಾಗಿ ಆಗೋದು.
ಹೌದು ಹೌದು ಹೌದು. ನಾವು ನಗ್ತಾ ಇದ್ರೆ ಇಡೀ ಅಲ್ಲ, ಇಡೀ ವಾತಾವರಣನೇ ಎಲ್ಲ ಖುಷಿ ಖುಷಿಯಿಂದ ಇರ್ತಾರೆ.
ನಗ್ತಾ ಇದ್ದಷ್ಟು ನಮ್ಗೆ ಆಯಸ್ಸು ಜಾಸ್ತಿ ಅಂತೆ. ವಾತಾವರಣ ಹಾಂ, ಯಾರು ನಗಲ್ಲ ಅಲ್ಲ, ಅದೇ ಹೇಳ್ತಾರೆ, ನಗೋನ್ ಸುತ್ತಲೂ ಬೇಕಾದಷ್ಟು ಜನ ಇರ್ತಾರೆ, ಅಳೋನ್ ಸುತ್ತ ಯಾರು ಇರಲ್ಲ, ಒಂದು ಗೋಳು ಇದ್ದೇ ಇರುತ್ತೆ ಬಿಡು ಅಂತ ಇದು ಮಾಡ್ತಾರೆ.
ನಾವು ಸಿಡ್ಕದ್ರೆ ಯಾರು ನಗೋದಿಲ್ಲ. ಹ್ಮ್ ಹ್ಮ್. ಹೌದೌದು ಹೌದು. ಯಾರು ಅವನನ್ನು ಮಾತಾಡೋದು, ಅವ್ನು ಗೊಳೋ ಅಂತ ಅಳ್ತಾ ಇರ್ತಾನೆ ಅಂತ ಹೇಳ್ತೀವಿ.
ಹಾಂ ಮಾಡ್ತಾರೆ. ಹಾಂ, ಅದರಿಂದ ನನಗೆ ಸುಮಾರೊಂದು ಮೂರು ಗಂಟೆ ಟೈಮು ಚೆನ್ನಾಗಿ ಪಾಸಾಗಿಬಿಡುತ್ತೆ.
ಹ್ಮ್ ಹ್ಮ್.
ಆಮೇಲೆ ಮನೆಗೆ ಬಂದಮೇಲೆ ಮತ್ತೆ ಎಲ್ಲ ಬಂದಿರ್ತಾರಲ್ಲ ಮನೇಲಿ ಕಾಲೇಜಿಂದ ಇದರಿಂದೆಲ್ಲ ಮಾಡ್ತೀನಿ.
ಓಕೆ ಓಕೆ. ಹ್ಮ್ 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 ಹ್ಮ್.
ಓಕೆ.
ಆಮೇಲೆ ಸಂಜೆ ಅಂದಷ್ಟು ಟಿ ವಿ ಅದು ಸೀರಿಯಲ್ದೆಲ್ಲ ಅಷ್ಟೊಂದು ನೋಡಲ್ಲ ನಾನು.
ಹ್ಮ್ ಹ್ಮ್ ಸರಿ ಸರಿ.
ಬುಕ್ ಹವ್ಯಾಸ ಜಾಸ್ತಿ ಇದೆ, ಓದೋದು.
ಹೌದಾ?
ಹ್ಞೂ, ಓದೋದು ಜಾಸ್ತಿ ಬುಕ್.
ಓಕೆ. ಹ್ಮ್ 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 ಯಾವ ಥರ ಸಾಹಿತ್ಯ ಅಂದರೆ ನೋಡ್ತಾ ಇದ್ದೀರಾ, ಓದ್ತಾ ಇದ್ದೀನಿ ಅಂದ್ರಲ್ಲ?
ಯಾವ ಸಾಹಿತ್ಯ ಯಾವ ಥರ ಅಂತ ಕನ್ನಡ ಕನ್ನಡನೇ ಓದೋದು, ಬೇರೆ ಕಾದಂಬರಿಗಳು ಅದರಲ್ಲಿ ಎಸ್ ಎಲ್ ಭೈರಪ್ಪ, ನಾರಾಯಣಮೂರ್ತಿ, ಸುಧಾಮೂರ್ತಿ ಅವ್ರದ್ದು ಸುಮ್ಮನೆ ಎಲ್ಲರದು ಓದ್ತೀನಿ, ಇಂಥವ್ರದ್ದು ಅಂತಿಲ್ಲ, ಎಲ್ಲರದ್ದು ಓದ್ತೀನಿ.
ಕನ್ನಡ ಸಾಹಿತ್ಯ, ಕಾದಂಬರಿಗಳು, ಸುಧಾಮೂರ್ತಿ. ಹ್ಮ್ ಹ್ಮ್ ಹಾ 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 ಕನ್ನಡ ಸಾಹಿತ್ಯ ಜಾಸ್ತಿ.
ಕನ್ ಜಾಸ್ತಿ ಕನ್ನಡ ಸಾಹಿತ್ಯನೇ ಜಾಸ್ತಿ.
ಹ್ಮ್
ಅದರಲ್ಲಿ ನಾನು ತುಂಬಾ ಇದು ಈಗ ನನ್ನ ಅದೇ ಹೇಳಿದ್ನಲ್ಲ, ನನ್ನ ಮೊಮ್ಮಗ ಇಂಜಿನಿಯರಿಂಗ್ ಓದ್ತಾ ಇದ್ದಾನಂತ, ಅವನು ಸೆಕೆಂಡ್ ಪಿ ಯುನಲ್ಲಿದ್ದಾಗ ಅವನಿಗೆ ಹಳಗನ್ನಡ ಹೇಳ್ಕೊಡೋಕ್ಕೆ ನಾನು ಕರೀತಾ ಇದ್ದ ಅವನು.
ಹ್ಮ್ ಹ್ಮ್ ಓಕೆ,
ಯಾಕೆಂದರೆ ಅಷ್ಟೊಂದು ಕನ್ನಡ ಅಂದರೆ ಈಗಿನ ಕಾಲ ಮಕ್ಳಿಗೆ ಅಷ್ಟು ಇಂಟ್ರೆಸ್ಟೇ ಇಲ್ಲ ಅಲ್ವಾ, ಇಂಗ್ಲೀಷ್ ಓದಿದ್ರೆ ಸಾಕು ಅವ್ರಿಗೆ.
ಗೊತ್ತಿಲ್ಲ. ಹೌದೌದು.
ಹಾಂ
ಅಲ್ಲ, ಅದಕ್ಕೆ ನಿಮ್ಮಂತವ್ರು ಆ ಥರ ಹೇಳ್ಬೇಕಮ್ಮ, ನಮ್ಮ ಕನ್ನಡನ ನಾವು.
ಹಾಂ ಅವನು ಹಾಂ ನಾ ಅದು ಹೋಗಿ ಹೇಳ್ಕೊಡ್ತೆ, ಅವಾಗ ಹೇಳ್ತಿದ್ದ ಅವನು, ಅಲ್ಲ ಅಜ್ಜಿ ನೀನು ಕಾಲೇಜ್ ಹೋಗಿಲ್ಲ ಏನೂ ಇಲ್ಲ, ಬರೀ ಇಷ್ಟೊಂದು ಕನ್ನಡ ಹೇಳ್ತೀಯಲ್ಲ, ನೀನು ಎಮ್ ಎ ಮಾಡಬೇಕಾಗಿತ್ತು ಅಂತ.
ಹಾ ಹಾ ನೀವು ಹಳೆಗನ್ನಡ ಸಹ ಗೊತ್ತಾ ನಿಮ್ಗೆ?
ಹಳಗನ್ನಡ, ಹ್ಞೂ ತುಂಬ ಹಳಗನ್ನಡ ಬಗ್ಗೆ.
ಓಹೋ. ಹ್ಮ್
ಅದಕ್ಕಂದೆ ಡಿಗ್ರಿ ತೊಗೊಂಡ್ರೆ ಅಲ್ಲ ಕಣೋ, ಓದ್ತಾ ಇದ್ರೆ ಸಾಕಲ್ವ, ನಮ್ಗೆ ಅನುಭವ ಬಂದರೆ ಸಾಕು, ಇನ್ನು ಡಿಗ್ರಿ ತೊಗೊಂಡು ನಾನು ಕೆಲಸಕ್ಕೇನು ಹೋಗಬೇಕಾಗಿಲ್ಲ.
ಹ್ಮ್ ಹ್ಮ್ ಹೌದು ಹೌದು ಹೌದು. ಮತ್ತೆ ನೀವು ಸಾಹಿತ್ಯ ಓದೋದ್ರಿಂದ ಜ್ಞಾನ.
ಕನ್ನಡ ಕನ್ನಡ ಸಾಹಿತ್ಯದ ಬಗ್ಗೆ ತುಂಬ ಅನಕೃ, ಆವಾಗಿಂದ ಆವಾಗಿನ ಕಾಲದ ಅನಕೃ, ಆಮೇಲೆ ತರಾಸು ಆವಾಗ, ಇವಾಗ ಎಸ್ ಎಲ್ ಭೈರಪ್ಪ, ಇನ್ನು ಇವ್ರದ್ದೆಲ್ಲ.
ಹ್ಮ್ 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 ಹೌದು. ಹಾ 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 ಅಂತೂ ಜ್ಞಾನಾರ್ಜನೆ ಮಾಡ್ತಾ ಇದ್ದೀರಾ, ಹಾಗೆ ಬೇರೆಯವ್ರಿಗೂ ಮೊಮ್ಮಕ್ಕಳಿಗೂ ಎಲ್ಲ ಹೇಳ್ಕೊಡ್ತಾ ಇದ್ದೀರಾ ಕನ್ನಡದ ಬಗ್ಗೆ.
ಹಾಂ ಹಾಂ ಕನ್ನಡದ ಬಗ್ಗೆ.
ಕನ್ನಡ ಓದಿದ್ರೇನೆ ಅಂದ್ರೆ ನಮ್ಮ ಕನ್ನಡ ಭಾಷೆಗೆ ಒಂದು ಪ್ರಾಮುಖ್ಯತೆ ಬರೋದು.
ಹೌದು ಹೌದು ಹಾಂ ಹೌದು.
ಕನ್ನಡ ಬುಕ್ಗಳನ್ನ ನಾವು ಪರ್ಚೇಸ್ ಮಾಡ್ಬೇಕಾಗತ್ತೆ.
ಅದು ನಾನು ಮೊಮ್ಮಕ್ಳಿಗೆ ಹೇಳ್ತಿರ್ತೀನಿ, ಅದು ಏನು ಯಾವಾಗ ನೋಡಿದ್ರು ಬಾಯಿ ಬಿಟ್ಟರೆ ಬರೀ ಇಂಗ್ಲೀಷ್, ಕನ್ನಡದಲ್ಲಿ ಮಾತೇ ಆಡಲ್ಲ.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಓಕೆ ಓಕೆ.
ನಾಲ್ಕು ಜನನೂ ಅಷ್ಟೇ ಕನ್ನ ನಾನೊಬ್ಳ ಹತ್ರನೇ ಕನ್ನಡ ಮಾತಾಡೋದವರು. ಹ್ಞೂ ಅವರಮ್ಮ ಬೈತಿರ್ತೀನಿ ನಾನು ಹಂಗೆ. ಅವ್ರಪ್ಪ ಏ ಅಜ್ಜಿ ಅಷ್ಟು ಹೇಳ್ತಾರೆ, ನೀವು ಯಾಕೋ ಕನ್ನಡ ಮಾತಾಡ, ಅಯ್ಯೋ ಅವಳು ಅದಿರೋದೆಲ್ಲ ಅಪಾರ್ಟ್ಮೆಂಟ್ಗಳಲ್ಲಿ, ಅಲ್ಲಿ ಅಪಾರ್ಟ್ಮೆಂಟ್ಗಳಲ್ಲಿ ಅಂದರೆ ಎಲ್ಲ ಕಡೆಯಿಂದ ಬಂದಿರ್ತಾರೆ ಬಾಬಾ.
ಹೌದೌದು. ಅಲ್ಲ, ಭಾಷೆ ಮಾತಾಡೋಣ, ಇಂಗ್ಲಿಷಲ್ಲೂ ಮಾತಾಡೋಣ, ಆದ್ರೆ ನಮ್ ಕನ್ನಡ ಬಿಡೋದ್ ಬೇಡ.
ಹಾಂ, ನಮ್ಮ ಕನ್ನಡ ಬಿಡೋದು ಬೇಡ, ನಾನು ಅದೇ ಹೇಳೋದು.
ಹೌದು.
ಕೊಡಿ ಇನ್ನು ಸ್ವಲ್ಪ ನೀರು ಕೊಡಿ.
ಹ್ಮ್ ಹ್ಮ್ ಹ್ಮ್.
ನನಗಿಷ್ಟು ಓದೋಕ್ಕೆ ಸ್ಫೂರ್ತಿ ಅಂದರೆ ನನ್ನ ತಾಯಿ,
ಹೌದಾ? ಹಾ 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 ಅವರು ಓಕೆ, ಅವರು ತುಂಬಾ ಓದ್ತಾ ಇದ್ರಾ?
ಮಾಸ್ಟ್ ಮಾಸ್ಟ್ರ್ ಅವರು. ತುಂಬ ಓದೋದಂದ್ರೆ ಏನು ಓದ್ತಾ ಇಲ್ಲ ಇದ್ದಾರೆ ಅವ್ರೀಗ ಏಯ್ಟಿ ಸಿಕ್ಸ್ ಇಯರ್ಸ್ ಅವ್ರಿಗೆ.
ಹ್ಮ್ ಹ್ಮ್ ಹೌದಾ?
ಈಗಲೂ ನನ್ನ ನನ್ನ ಮೊಮ್ಮಕ್ಕಳು ಹೇಳ್ತಾರೆ, ಅಜ್ಜಮ್ಮ ಓದಷ್ಟು ನಿನ್ಗೆ ಓದಕ್ಕೆ ಓದ್ತೀಯಪ್ಪ ಈಗಲೂ.
ಈಗ ಸಹ ಓದ್ತಾರಾ?
ಅಯ್ಯೋ ಈಗಲೂ ಓದ್ತಾರೆ, ಪುಸ್ತಕ ಇಲ್ದಿರೋರ್ಗೆ ಇದೆ.
ಓಹೋ. ಹಾಗೆ ಒಂದು ಸ್ಫೂರ್ತಿ, ಯಾಕಂದ್ರೆ ಮನೆಯಲ್ಲಿ
ಅವ್ರದ್ದು ಅವರಿಂದಾನೇ ಅವರಿಂದನೇ ನಮಗೆ ಇಷ್ಟು.
ತಾಯಿಯೇ ಮೊದಲ ಗುರು ಅಂತ ಹೇಳ್ತೇವಲ್ಲ.
ಹಾಂ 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 ಅವರೇ ನಮಗೆ ಇನ್ಸ್ಪಿರೇಷನ್.
ಹ್ಮ್ ಹ್ಮ್ Okay okay. ಮತ್ತೆ ಏನಾದ್ರೂ ಹಾಡೆಲ್ಲ ಹೇಳ್ತೀರಾ?
ಹಾಡು ಅಂದರೆ ಅದೇ ಮನೆ ಕುಣ್ಕೊಂತೀವಲ್ಲ, ವಚನಗಳು ಅವು ಇವು ಭಾವಗೀತೆಗಳು ಇಂಥವು ನಮ್ಮನ್ನ ಅಂದರೆ ಬೇರೆ ಕಡೆ ಅಂತಲ್ಲ.
ಹ್ಮ್ ಹ್ಮ್
ಈಗ ನಮ್ಮ ಸ್ನೇಹ ಮೆಂಬರು ಅಲ್ಲಿ ಹೋದಾಗ
ಹ್ಮ್ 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 ಹ್ಮ್
ಅಲ್ಲಿ ಹಾಡೋದೆಲ್ಲ ಮಾಡ್ತೀವಿ.
ಹೌದಾ?
ಹ್ಞೂ ಹೇಳ್ತಾ ಇರ್ತೀವಿ.
ವಚನಗಳನ್ನೆಲ್ಲ ಹೇಳ್ತಾ ಇರ್ತೀರಾ, ಮನೆಯಲ್ಲೂ ಹೇಳ್ತಾ ಇರ್ತೀರಾ, ನೀವು ಹೇಳ್ದಾಗೆ ಗುನ್ಗುನಿಸ್ತಾ ಇರ್ತೀರಾ?
ಹ್ಞೂ ಪೂಜೆ ಮಾ ಪೂಜೆ ಮಾಡುವಾಗ ವಚನಗಳು ಹೇಳ್ಕೊಂಡೇ ತಾನೇ ಪೂಜೆ ಮಾಡಬೇಕು.
ಹೌದಾ? ಹೌದು.
ನಮಗೆ ಫಸ್ಟ್ ಬಸವ ತತ್ವದಲ್ಲಿ ನಾವು ಯಾವ ಮಂತ್ರಕ್ಕಿಂತ ಪೂಜೆ ಮಾಡುವಾಗ ಬೇರೆ ಮಂತ್ರಗಳಿಗಿಂತ ವಚನ ಸಾಹಿತ್ಯ ವಚನ ಹೇಳ್ಕೊಂಡು ಮಾಡಬೇಕು ಅಂತ.
ಹ್ಮ್ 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 ಓಕೆ ಓಕೆ ಓಕೆ.
ಹ್ಞೂ
ಹಾಗಾದ್ರೆ ಹೀಗೆ ಕಾ ನಮ್ಮ ಖಾನಾವಳಿಯಲ್ಲಿ ಸಹ ಒಂದ್ಸತಿ ಗುನುಗುಣಿಸ್ತೀರಾ? ನಮ್ಮ ವೀಕ್ಷಕರಿಗೋಸ್ಕರ ನಮಗೋಸ್ಕರ ಒಂದು ವಚನ ಹೇಳ್ತೀರಮ್ಮ?
ಹಾಂ BASAVANNA ಅವ್ರದ್ದು ಹೇಳ್ತೀನಿ.
ಹ್ಮ್ ಹೇಳಿ ಹೇಳಿ.
ಇದು ಲಿಂಗ ಪೂಜೆ ಮಾಡಬೇಕು ಅಂತಂದ್ರೆ ನಾವೆಲ್ಲ ಸಾಧಾರಣ ಈಗ ಏಳು ಗಂಟೆ ಮೇಲೆ ಸೂರ್ಯೋದಯ ಆದಮೇಲೆ ಎಲ್ಲ ಎದ್ದು ಪೂಜೆ ಎಲ್ಲ ಮಾಡ್ತೀವಿ. ಆದರೆ BASAVANNA ಅವ್ರು ಹೇಳಿರೋದು ಏನು ಅಂದರೆ, ಗಾಂಧಾರ ಮಾಂಧಾರ ಅಂತ ಮುಹೂರ್ತ, ಆ ಆ ಟೈಮಲ್ಲಿ ಎದ್ದು ಪೂಜೆ ಅಂದರೆ ಅಹೋರಾತ್ರಿನಲ್ಲಿ ಬೆಳಗಾಗಿ ಸೂರ್ಯ ಹುಟ್ಟೋಕ್ಕೆ ಮುಂಚೆನೇ ನಾ ಎದ್ದು, ಈಗ ಸಿದ್ಧಗಂಗಾ ಸ್ವಾಮಿಗಳು ಇದ್ದಾರೆ, ಅವರು ಮೂರು ಗಂಟೆಗೆ ಎದ್ದು ಪೂಜೆ ಮಾಡೋದು, ಆ ಥರ ಅಹೋರಾತ್ರಿಲಿ ಎದ್ದು ಪೂಜೆ ಮಾಡಬೇಕು ಅಂತ BASAVANNA ವ್ರು ಹೇಳ್ತಾರೆ.
ಹ್ಮ್ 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 ಹ್ಮ್
ಅದು ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿಯಲ್ಲಿ ಲಿಂಗವ ಪೂಜಿಸಬೇಕು, ಲಿಂಗವ ಪೂಜಿಸಬೇಕು.
ಓಕೆ ಹ್ಮ್ ಹ್ಮ್
ಊರ ಕೋಳಿ ಕೂಗುವ ಮುನ್ನ ಕಾಡನರಿಯು ಬೊಗಳುವ ಮುನ್ನ ಲಿಂಗವ ಪೂಜಿಸಬೇಕು, ಲಿಂಗವ ಪೂಜಿಸಬೇಕು. ತನ್ನೊಡನೆ ಮಲಗಿರ್ದ ಸತಿಯ ನೆಬ್ಬಿಸದೆ ಶಿವಲಿಂಗಕ್ಕೆ ಎರಗುವ ಸದ್ಭಕ್ತನ ಶ್ರೀಪಾದವ ತೋರಿ ಬದುಕಿಸಯ್ಯ ಕೂಡಲ ಸಂಗಮ ದೇವ, ತೋರಿ ಬದುಕಿಸಯ್ಯ ಕೂಡಲ ಸಂಗಮ ದೇವ. ಗಾಂಧಾರಿ ಮಾಂಧಾರಿ ಎಂಬ ಅಹೋರಾತ್ರಿಯಲ್ಲಿ ಲಿಂಗವ ಪೂಜಿಸಬೇಕು, ಲಿಂಗವ ಪೂಜಿಸಬೇಕು. ಅಂದರೆ ಆವಾಗ ಎದ್ದು ಪೂಜೆ ಮಾಡಿ ಆಮೇಲೆ ಸೂರ್ಯೋದಯ ಸೂರ್ಯೋದಯ ಟೈಮ್ನಲ್ಲಿ ಎಲ್ಲ ನೀವು ಶುಚಿರ್ಭೂತರಾಗಿ ನಿಮ್ಮ ಕಾಯಕಕ್ಕೆ ನೀವು ಹೋಗಬೇಕು ಅಂತ ಅವರು ಹೇಳ್ತಾರೆ.
ಹ್ಮ್ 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 ಹೋಗ್ಬೇಕು ಅಂತ. ಓಕೆ, ಒಂದು ಅರ್ಥವತ್ತಾದ ಒಂದು ವಚನ ಹೇಳಿದ್ದೀರಾ. ಇದನ್ನು ಹಿಟ್ಟನ್ನು ಸ್ವಲ್ಪ ಹೊತ್ತು ಇಡಬೇಕಾಗತ್ತಾ?
ಹಾಗೇನಿಲ್ಲ, ಸ್ವಲ್ಪ ಸಾಕು ಅಂದರೆ ಒಂದು ಸ್ವಲ್ಪ ಹೊತ್ತಾದರೂ ಸಾಕು.
ಸ್ವಲ್ಪ ಹೊತ್ತು ನೆಂದರೆ ಸಾಕಾಗತ್ತೆ.
ಹ್ಞೂ, ಒಂದು ಸ್ವಲ್ಪ
ಈಗ ಎಣ್ಣೆ ಇಟ್ಕೊಂಡಿದ್ದೀವಲ್ಲ, ರೆಡಿ ಮಾಡಿಬಿಟ್ಟು ಎಣ್ಣೆ ಹಚ್ಕೊಂಡ್ಬಿಡ್ತೀರಾ?
ಸ್ಟವ್ ಹಚ್ತೀನಿ,
ಸ್ಟವ್ ಹಚ್ಬಿಡಿ. ಓಕೆ, ಹಿಟ್ಟು ಕೂಡ ಒಂದು ಹದವಾಗಿ ಚೆನ್ನಾಗಿ ಕಲ್ಸ್ಕೊಂಡ್ಬಿಟ್ಟಿದ್ದೀರಾ. ಇನ್ನು CHAKKULI ಮಾಡೋದೊಂದೇ ಬಾಕಿ ಇರೋದು.
ಸ್ವಲ್ಪ ಎಣ್ಣೆ ಕಾಯಬೇಕು.
ಓಕೆ.
ಅಲ್ಲಿವರೆಗೂ ನಾವು ಚಕ್ಲಿ ಇದನ್ನು ಮಾಡ್ಕೊಳ್ಳಲ್ಲ, ಅಲ್ಲಿ ಚಕ್ಲಿ ಬರಳ್ಕೊಡಿ.
ಹ್ಞೂ ಹ್ಞೂ ಓಕೆ, CHAKKULI ಒರಳು. ಓಕೆ, ಸ್ಟೀಲಿನ ತೊಗೊಂಡಿದ್ದೀರಲ್ಲ, ಮುಂಚೆಲ್ಲ ಬೇರೆ ರೀತಿಯಿಂದ ಇರ್ತಾ ಇತ್ತಲ್ಲ, ಈಗ ಮನೇಲಿ ಇದೇ ಮಾಡುವಂಥದ್ದೇನಾ?
ಹಾಂ, ಮರದ್ದು ಮರದ್ದು ಬರುತ್ತೆ, ಅದು ಬರುತ್ತೆ.
ಈ ಥರನೇ ಮಾಡ್ತೀರಾ?
ಹಾಂ, ಇದು ಮರದ್ದು ಇದೆ.
ಹ್ಞೂ ಹ್ಞೂ
ಇದು ಮರದ್ದಾದರೆ ಹೀಗೆ ಪ್ರೆಸ್ ಮಾಡಿ ಮಾಡಬೇಕು. ಇದು ಏನು ಏನು ಕೈನಲ್ಲಿ ಸುಮ್ಮನೆ ಹೀಗೆ ಹೀಗೆ ಮಾಡ್ತಾಯಿದ್ರೆ ಈಸಿಯಾಗಿ ಇದಾಗುತ್ತೆ.
ಓಕೆ, ಈಸಿ. ಹೌದೌದು. ಓಕೆ.
ಅದು ಜಾಸ್ತಿನೂ ಹಾಕೋಬೋದು ಧೂಳು ಅಂತ ಇದ್ದಾರೆ.
ಹ್ಞೂ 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 ಓಕೆ, ಅದಾದರೆ ಸ್ವಲ್ಪ ಗಟ್ಟಿ ಆಗಿದ್ರೆ ಅದು ಮಾಡೋದು ಕಷ್ಟ. ಆದರೆ ಹಿಂದೆಲ್ಲ ಮಾಡ್ತಾ ಇದ್ರಲ್ವಾ ಆ ಥರ?
ಸ್ವಲ್ಪ. ಹಾಂ, ಅದೇ ಮಾತ್ರ ಮಾಡೋದು.
ಹ್ಞೂ
ಬಟ್ ಏನಂತಾರಂದರೆ ಈಗ ಆ ಮರದಲ್ಲಿ ಮಾಡಿದ ರುಚಿ ಇದಕ್ಕೆ ಬರಲ್ಲ ಅಂತಾರೆ.
ಹಾಂ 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 ನಿಮಗೂ ಸಹ ಹಾಗೆ ಅನ್ಸುತ್ತಾ?
ಹ್ಞೂ, ತಿಂದವ್ರು ಹೇಳಬೇಕು.
ಓಕೆ, ಈಗ ಹೇಗಿದ್ರು ಮಾಡ್ತೀರಲ್ಲ, ನೋಡ್ಬಿಟ್ಟು ಹೇಳೋಣ.
ಹಾಂ, ಒಂದು ಟಿಶ್ಯೂ ಪೇಪರ್ ಕೊಡಿ ಒಂದು,
ತಗೊಬಿಡಿ, ಕೈ ಒರೆಸ್ಕೊಂಡ್ಬಿಡ್ತೀರಾ?
ಅದಕ್ಕೆ ಅದು ಅದಕ್ಕೋಸ್ಕರ
ಹ್ಞೂ ಹ್ಞೂ ಈಗ ದಿಢೀರ್ CHAKKULI ಮಾಡಿದ್ರಿ, ಇನ್ನೇನ್ ದಿಢೀರ್ ಅಂತ ಬೇರೆ ತಿಂಡಿಗಳೇನಾದ್ರೂ ಮಾಡ್ತೀರಾ ಮನೆಯಲ್ಲಿ? ಬೇರೆ ಏನಾದ್ರು
ಹಾಂ, ಅವಲಕ್ಕಿ, ಅವ್ರು ಖಾರದ ಅವಲಕ್ಕಿ ಅಂತ ಮಾಡ್ತೀವಲ್ಲ, ಅದು ಹಾಂ ದಿಢೀರಂತಾನೆ.
ಅದು ದಿಢೀರ್ ಅಂತಾನೆ ರೆಡಿ ಆಗ್ಬಿಡತ್ತಾ?
ಈ ಅಕಸ್ಮಾತ್ ಬಿಸಿಲಲ್ಲಿ ಒಣಗಿಸಿದ್ರೆ ಗರಿಗರಿ ಆಗುತ್ತೆ ಅದು ಅವಲಕ್ಕಿ.
ಹಾ ಹಾ
ಬಟ್ ನಿಮ್ಗೆ ಬಿಸಿಲು ಮಳೆಗಾಲದಲ್ಲಿ ಬಿಸಿಲಿರಲ್ವಲ್ಲ, ಸೊ ಏನು ಮಾಡೋದು, ಬಾಣಲಿಲಿಟ್ಟು ಅದನ್ನು ಬಿಸಿ ಮಾಡಿದ್ರೆ ಅದೇ ಗರ್ಗರಿ ಆಗುತ್ತೆ ಒಂಥರ.
ಹಾ ಹಾ ಎಣ್ಣೆ ಹಾಕ್ಬೇಕಾ?
ಈ ತೆಳು ತೆಳು ಅವಲಕ್ಕಿ ಸಿಗ್ತದಲ್ಲ, ಆ ತೆಳು ಅವಲಕ್ಕಿನ ಸ್ವಲ್ಪ ಎಣ್ಣೆ ಹಾಕ್ಬಿಟ್ಟು ಚೆನ್ನಾಗಿ ಬಿಸಿಲಿ ಇದು ಮಾಡಿದ್ರೆ ಗರಿಗರಿ ಆಗಿಬಿಡುತ್ತೆ.
ಹಾ ಹಾ ಹೌದು,
ಆಮೇಲೆ ಅದಕ್ಕೆ ಒಗ್ಗರಣೆ ಕೊಟ್ಟು ಅವಲಕ್ಕಿ ಚೆನ್ನಾಗಿರುತ್ತೆ.
ಕಡಲೆ ಬೀಜ ಎಲ್ಲ ಹಾಕಿದ್ರೆ.
ಅದು ಕಡಲೆ ಬೀಜ, ಹುರ್ಗಡ್ಲೆ, ಕೊಬ್ಬರಿ ಕೊಬ್ಬರಿ ಅದನ್ನು ಕಟ್ ಮಾಡಿ ಅದನ್ನು ಕರೆದು ಒಂಥರ ಈ ಟೈಮ್ ಪಾಸ್ ಅಂತಾರಲ್ಲ, ಟಿ ವಿ ನೋಡ್ಕೊಂಡು ತಿನ್ನೋದಕ್ಕೆ ಅಂತಲ್ಲ ಸಾಯಂಕಾಲ.
ಹ್ಮ್ ಹ್ಮ್ ಓಕೆ. ಹ್ಮ್ ಹ್ಮ್ ನೋಡ್ಕೊಂಡು ಸಾಯಂಕಾಲ ಏನಾದರೂ ಕಾಫಿ ಜೊತೆ ಟೀ ಜೊತೆ ಬೇಕು ಅಂದ್ರೆ ತಿನ್ಬೋದು.
ಹಾಂ, ಕಾಫಿ ಜೊತೆ ಹಾಂ ತಿನ್ನೋ ತಿನ್ನೋಣ.
ಓಕೆ, ಒಂದು ಸ್ವಲ್ಪ ದಿನ ಇಟ್ಕೊಂಡು ತಿನ್ಬೋದಲ್ವಾ ಅವಲಕ್ಕಿ ಎಲ್ಲ ಆದ್ರೆ?
ಹ್ಞೂ ಹಾಂ,
ಇದನ್ನ ಚಕ್ಲಿ ಅಂತ ಹೇಳಿದ್ರೆ ಅಕಸ್ಮಾತ್ ಮಾಡಕ್ ಬರ್ಲಿಲ್ಲ ಅಂದ್ರೆ ಸಣ್ಣ ಸಣ್ಣ ಪೀಸ್ ತರನು ಮಾಡ್ಕೊಳ್ಬೋದಾ?
ಬೆಣ್ಣೆ ಮುರುಕ್ತಾರಲ್ಲ?
ಬೆಣ್ಣೆ ಮುರುಕು, ಹಾ ಕರೆಕ್ಟ್, ಮಾಡ್ಬೋದಾ? ಬೆಣ್ಣೆ ಮುರುಕು ಮಾಡ್ತೀರಾ ಮನೇಲಿ?
ಹ್ಞೂ, ಇಲ್ಲ ಅಷ್ಟು ಮಾಡಲ್ಲ ಬೆಣ್ಣೆ ಮುರುಕು. ಈ ಚಕ್ಲಿ, ನಿಪ್ಪಟ್ಟು, ಕೋಡ್ಬಳೆ ಇಂಥವೇ.
ಹ್ಮ್ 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 ಹ್ಮ್
ಆಮೇಲೆ ಶಂಕರಪಾಳಿ ಅಂತ, ಅದು ತುಂಬ ಶಂಕರ, ಅದು ನಿಮ್ಗೆ ಹೇಳಿಲ್ಲ ನಾನು.
ಶಂಕರಪೊಳೆ.
ಶಂಕರಪಾಳಿ ಅದು ಎಲ್ಲರೂ ಹೇಳ್ತಾರೆ, ಶಂಕರಪಾಳಿ ಮಾಡೋದು ತುಂಬ ಚೆನ್ನಾಗಿ ಮಾಡ್ತೀಯ, ಅದನ್ನೇ ಮಾಡಿ ನೀನು ಅಂತ.
ಹಾ ಹಾ ಹೌದಾ?
ಖಾರ ಶಂಕರಪಾಳಿ ಆಮೇಲೆ ಸಿಹಿ ಶಂಕರಪಾಳಿ ಎರಡು ಬರುತ್ತೆ, ಅದು ಚೆನ್ನಾಗಿರುತ್ತೆ.
ಹಾ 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 ಓಕೆ, ಇದು ನೀವು ಶಂಕರಪೊಳೆಯಲ್ಲಿ ಎಕ್ಸ್ಪರ್ಟ್ ಅಂತ ಹ್ಮ್ ಬೇರೆಯವ್ರು ಹೇಳ್ತಾರೆ.
ಹಾಂ, ಓ ಚೆನ್ನಾಗಂತ ಹೇಳ್ತಾರಪ್ಪ.
ಓಕೆ.
ಆ್ಯಕ್ಚುಲಿ ನನ್ನ ಮೊಮ್ಮಗಳು ಅದೇ ಹೇಳಿದ್ದು, ಶಂಕರಪಾಳಿ ಚೆನ್ನಾಗಿ ಮಾಡ್ತೀಯ ಅಜ್ಜಿ ನೀನು, ಅದನ್ನೇ ಮಾಡಿ ಹೋಗಿಲ್ಲಿ ಅಂತ ಹೇಳಿದ್ದು.
ಹ್ಮ್ ಹ್ಮ್ ಹೌದಾ?
ಆಮೇಲೆ ಯಾವ್ದಾದ್ರು ಹಾಂ ಅಲ್ಲ, ಓ ಬನ್ನಿಪ್ಪ, ಧಾರಾಳವಾಗಿ ಬನ್ನಿ.
ನೆಕ್ಸ್ಟ್ ಟೈಮ್ ಮಾಡ್ಕೊಡಿ ಅಂತೆ, ಇಲ್ಲ ನಾವೇ ನಿಮ್ಮ ಮನೆಗೆ ಬರ್ತೀವಿ ಬಿಡಿ, ಮಾಡ್ಕೊಡಿ. ಓಕೆ, ಇದು ಒಂದ್ಸತಿ ಮಾಡಿಟ್ಕೊಂಡ್ರೆ ಎಣ್ಣೆ ಕಾದಾಗ ಒಟ್ಟಿಗೆ ಆಗ್ಬಿಡತ್ತಲ್ಲ.
ಹಾಂ ತೆಗ್ ಹಾಂ ತೆಗೆದು ತೆಗೆದು ಹಾಕ್ಬೋದು ಅಂತ.
ಹ್ಮ್ ಹ್ಮ್ ಸರಿ ಸರಿ, ಕೊಡಿ. ಕಾಯ್ಬೇಕಾ ಸ್ವಲ್ಪ?
ಹ್ಞೂ ನೋಡೋಣ. ಹ್ಞೂ, ಕಾದಿದೆ ಕಾದಿದೆ.
ಕಾದಿದೆಯಾ? ಸಾಕಾಗತ್ತೆ. ಹ್ಮ್ ಹ್ಮ್
ಸ್ವಲ್ಪ ಹುಷಾರಾಗಿ ಹಾಕಬೇಕು, ಸಿಡಿಯ.
ಹ್ಮ್ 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 ಸರಿ ಸರಿ. ಎಣ್ಣೆ ತಿಂಡಿ ಮಾಡುವಾಗ ಸ್ವಲ್ಪ ಜಾಗ್ರತೆಯಲ್ಲೇ ಮಾಡಬೇಕಾಗತ್ತೆ.
ಹಾಂ
ಗೊತ್ತಿಲ್ಲದವ್ರಿಗೆ ಫಸ್ಟ್ ಟೈಮ್ ಮಾಡೋರಿಗೆಲ್ಲ ಎಣ್ಣೆ ಎಲ್ಲ ಕಾದಿರುವಂಥದ್ದು.
ಹೌದು. ಹ್ಞೂ,
ಹ್ಮ್ ಹ್ಮ್ ಇನ್ನು ದಿಢೀರಂತ ಸಿಹಿ ತಿಂಡಿ ಏನಾದರೂ ಮಾಡ್ತೀರಾ?
ಅದೇ ನಾವೆಲ್ಲ ದಿಢೀರ್ ತಾನೇ ಬೇಸನ್ ಲಾಡು, ಅದು ಬೇಗ ಆಗುತ್ತೆ.
ನೀವಾಗ ಬೇಸನ್ ಲಾಡು ಅದು ಇದೆಲ್ಲ ಹೇಳಿದ್ರಿ, ಎಲ್ಲದೂ ಬೇಗ ಆಗ್ಬಿಡತ್ತಲ್ಲ ಹುರ್ಕೊಂಡು.
ಬೇಸನ್ ಲಾಡು, ರವೆ ಉಂಡೆ ಅವನು ಬೇಗನೆ ಆಗುತ್ತಲ್ವ.
ಹ್ಮ್ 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 ಹ್ಮ್
ಅದರಲ್ಲಿ ಮೊದಲು ಪಾಕ ಮಾಡಿಕೊಂಡು ಎಲ್ಲ ಮಾಡಿ ರವೆ ಉಂಡೆ ಮಾಡ್ತಾಯಿದ್ವಿ.
ಹ್ಮ್ ಹ್ಮ್
ಇವಾಗ ಚಿರೋಟಿ ರವೆ ಬರೋದ್ರಿಂದ ಪಾಕ ಏನು ಬೇಕಾಗಿಲ್ಲ, ಅದನ್ನೇ ಚೆನ್ನಾಗಿ ತುಪ್ಪದಲ್ಲಿ ಚೆನ್ನಾಗಿ ಹುರಿದ್ಬಿಟ್ರೆ ಇದಾಗುತ್ತೆ.
ಓಕೆ. ಹಾಂ ಹಾಂ
ಆಮೇಲೆ ಸಕ್ಕರೆನ ಪುಡಿ ಪುಡಿ ಸಕ್ಕರೆ, ಹಾಂ ಪುಡಿ ಸಕ್ಕರೆ ಹಾಕ್ಬಿಟ್ಟು ಮೆತ್ತಗೂ ಆಗುತ್ತೆ ಅದು.
ಸಕ್ಕರೆ ಪುಡಿ ಹಾಕೋದು. ಹ್ಮ್ ಹ್ಮ್ ಹೌದೌದು.
ಇದು ಪಾಕದಲ್ಲಿ ಮಾಡೋದ್ರೆ ಏನಾದರೂ ಒಂದ್ಸಲಿ ಪಾಕ ಹೆಚ್ಚು ಕಮ್ಮಿ ಆದರೆ ಗಟ್ಟಿ ಆಗಿಬಿಟ್ರೆ ತಿನ್ನೋಕ್ಕೆ ಆಗಲ್ಲ.
ಹಾ ಹೌದೌದು, ಕಾಲಕ್ಕೆ ತಕ್ಕಂತೆ ನಾವು ಬದಲಾವಣೆ ಮಾಡ್ಕೊಳ್ತಾ ಇರ್ಬೇಕು ಅಲ್ವಾ?
ಹಾಂ, ನಾವು ಬದಲು ಅದನ್ನೇ ಹೇಳಲ್ಲ, ಬದಲಾವಣೆ ಜಗತ್ತಿನ ನಿಯಮ ಅಂತೆ.
ನಿಯಮ ಅಂತ. ಹೌದೌದು.
ಸ್ವಲ್ಪ ಗೋಲ್ಡನ್ ಕಲರ್ ಆಗಬೇಕಾಗುತ್ತಲ್ಲ.
ಗೋಲ್ಡನ್, ಹಾಂ
ಎಸ್, ಬೇಗ ಆಗುತ್ತಲ್ವ? ಒಂದೆರಡು ನಿಮಿಷ ಸಾಕು.
ಬೇಗ ಆಗಿಬಿಡುತ್ತೆ. ಹಾಂ ಬೇಗ ಆಗುತ್ತೆ
ಹ್ಞೂ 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 ಎಣ್ಣೆಗೆ ಒಂದು ಹಿಟ್ಟಿಗೆ ಹೋದ ತಕ್ಷಣ ಒಂದು ನೋಡಿ ಗಮ್ ಅಂತ ಪರಿಮಳ.
ಎಣ್ಣೆ. ಹ್ಞೂ ಇನ್ನೂ ಇನ್ನೂ ಸ್ವಲ್ಪ, ಹಾಂ ಇನ್ನೂ ಸ್ವಲ್ಪ ಹಿಡಿಯುತ್ತೆ, ಯಾಕೆಂದರೆ ದೊಡ್ಡದಾಗಿದೆ ಮಾಡಲಿ, ಹಿಡಿಯುತ್ತೆ
ಹ್ಞೂ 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 ಹೌದೌದು. ಹ್ಞೂ ಹ್ಞೂ ಫಸ್ಟ್ ಒಂದ್ಸತಿ ರುಚಿ ನೋಡ್ಬಿಡೋಣ, ಮತ್ತೆ ಬೇಕಾದರೆ ಮಾಡ್ಕೊಳ್ಳೋಣ.
ನೋಡಿ. ಮಾಡ್ಕೊಳ್ಳೋಣ.
ಓಕೆ. ದಿನ ಹೋಗ್ತೀರಾ ನೀವು?
ಅದೇ ಲಾಕು ಡೈಲಿ ಡೈಲಿ ಆಯೋ ಅದಿಲ್ಲದೆ ಇದ್ದರೆ ಹೇಳಿದ್ನಲ್ಲ, ಮನೇಲಿ ಬೇರೆ ಕೆಲಸ ಇಲ್ಲ, ಅದು ಇಲ್ಲದಿದ್ದರೆ ಹುಚ್ಚಿಡಿದು ಬಿಡುತ್ತೆ.
ವಾಕ್ ಇದು ವಾಕಿಂಗ್ ಹೋಗ್ತೀನಿ, ಲಾಫಿಂಗ್ ಕ್ಲಬ್ಗೆಲ್ಲ ಹೋಗ್ತೀನಿ ಅಂತ ಹೇಳ್ತಾ ಇದ್ರಲ್ಲ. ಹಾಂ ಹಾಂ
ಅದೇ ಹೋಗೋವಾಗಲೂ ಅಷ್ಟೇ, ನನ್ನ ಮಗ ಮನೇಲಿ ಅಡುಗೆ ಮಾಡಲ್ಲ, ಏನು ಮಾಡಲ್ಲ, ಅಲ್ಲಿ ಹೋಗಿ ಏನು ಮಾಡ್ತೀಯಮ್ಮ ನೀನು, ಅಲ್ಲಿ ಮಾಡ್ತೀನಿ ಅಂದ್ರೆ ಬಿಡಲ್ಲ. ಮನೇಲಿ ಅಕಸ್ಮಾತ್ ಏನು ಸಾಯಂ ಸಂಜೆ ಅವ್ರು ಬರೋ ಲೇಟ್ ಆಗುತ್ತೆ ಮಾಡಿಬಿಡೋಣ ಅಂತಂದರೆ ಬೈತಾನೆ, ಯಾಕೆ ನಿಂಗೆ ಅಷ್ಟೊಂದು ಅರ್ಜೆಂಟ್ ಆಗಿದೆ ಬಂದು ಮಾಡ್ತಿರ್ಲಿಲ್ವ ಅವಳು, ಯಾಕೆ ನೀನು ಮಾಡೋಕ್ಕೆ ಹೋದೆ ಅಂತ ಅಂದ್ರೆ ಎಲ್ಲರೂ ಹೇಳೋದು.
ಓಕೆ. ಹ್ಞೂ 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 ಹಾಂ,
ಅದೊಂದು ನಾನು ಪುಣ್ಯ ಮಾಡಿದ್ದೀನಿ ಅಲ್ಲ, ಅದು ಒಳ್ಳೆ ಮಗನ ಪಡೆದೆ ಅಲ್ಲ.
ಇರಲಿ ಬಿಡಿ, ನೀವು ಅವರು ಅಡುಗೆ ಕಲಿಬೇಕಲ್ವಾ? ಹ್ಞೂ ಹಾಂ ಹ್ಞೂ ಓಕೆ ಓಕೆ.
ಇನ್ನೊಂದು ನಾನು ಹೇಳಿ ಹೆಮ್ಮೆ ಅಂತ ಹೇಳ್ಕೊಳ್ಳೋದಂದರೆ ನಾನು ಒಳ್ಳೆ ಮಗನ ಪಡೆದಿದ್ದೀನಿ. ಹ್ಞೂ
ಇಬ್ಬರು ಮಗ ಸೊಸೆ ಇಬ್ಬರು ಕೆಲ್ಸಕ್ಕೆ ಹೋಗ್ತಾರಾ?
ಅಂದರೆ ನಮ್ಮದೇ ಫ್ಯಾಕ್ಟ್ರಿ, ನಮ್ಮ ಮಗ ಉದ್ಯಮಿ, ಅವನು ಇಂಜಿನಿಯರು, ಅದನ್ನ ಇದ್ರದ್ದು ಎಲೆಕ್ಟ್ರಾನಿಕ್ಸ್ ಇದ್ರ ಗೂಡ್ಸ್ ಎಲ್ಲ ಇದು ಮಾಡ್ತಾರೆ ಅವರು.
ಹ್ಞೂ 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 ಓಕೆ.
ನಮ್ಮದೇ ಫ್ಯಾಕ್ಟ್ರಿ ಇದೆ.
ಹಾಂ
ಅವಳು ನನ್ನ ಸೊಸೆನೂ ಇಂಜಿನಿಯರು.
ಹಾಂ ಹಾಂ ಹಾಂ
ಸೊ ಇದರಿಂದ ಅವಳು ಪಾಪ ಮನೆ ಕೆಲಸ ಮಾಡಿ ಮುಗಿಸಿ ನನಗೇನು ಇಡಲ್ಲ, ಏನೂ ಇಡಲ್ಲ.
ಹೌದಾ?
ಹ್ಞೂ ಅಟ್ಲೀಸ್ಟ್ ನಾನು ಕ್ಲೀನಾರು ಮಾಡ್ಕೋತೀನಿ ಹೋಗಮ್ಮ, ಇಲ್ಲ ಮಧ್ಯಾಹ್ನ ಅಡುಗೆ ಮಾಡ್ತೀನಿ ಹೋಗಮ್ಮ ನೀನು ಪರವಾಗಿಲ್ಲ ಅಂದರೂ ಇಲ್ಲ, ಬೆಳಗ್ಗೆ ಆ ತಿಂಡಿ ಜೊತೆ ಕುಕ್ಕರ್ ಇಟ್ಬಿಟ್ಟು ನಾನು ಮಾಡಿಬಿಟ್ಟು ಹೋಗ್ತೀನಿ ರಮ್ಮ, ನೀವೇನು ಮಾಡಬೇಡಿ.
ಓಕೆ ಓಕೆ. ಹಾಂ ಹಾಂ ಓ ಹೌದಾ?
ಹಾಂ ಅಷ್ಟು ಅದಕ್ಕೆ ಹೇಳಿದ್ನಲ್ಲ, ಅದೊಂದು ವಿಷಯದಲ್ಲಿ ನನ್ನ ಮಕ್ಳ ವಿಷಯದಲ್ಲಿ ತುಂಬ ಪುಣ್ಯ ಮಾಡಿದೆ.
ಓಕೆ ಓಕೆ. ಹಾಂ, ಅತ್ತೆಗೆ ತಕ್ಕ ಸೊಸೆ ಅನ್ನೋ ಹಾಗೆ ನಿಮಗೆ ಕರೆಕ್ಟಾಗಿದೆ
ಅತ್ತೆ ನಾನು ಚೆನ್ನ ನಾನು ಚೆನ್ನಾಗಿದ್ದೀನಿ ಗೊತ್ತಿಲ್ಲ ನನ್ನ ಬಗ್ಗೆ ನಾನೇನು ಹೇಳ್ಕೊಳ್ಳಿ, ಬಟ್ ಅವು ಮಗ ಸೊಸೆ ತುಂಬ ಒಳ್ಳೆ ಅಳಿಯಂದರು ಅಷ್ಟೇ, ಮಗನ ಸೊಸೆ ಮಕ್ಕಳು ಎಲ್ಲ ಸಂತೃಪ್ತ ಜೀವನ ಅಂತ ಹೇಳ್ಬೋದು.
ಅಲ್ಲ. ಹ್ಞೂ ಹ್ಞೂ ಓಕೆ ಓಕೆ. ಹಾಂ ಹಾಂ ಭಾಳ ಸಂತೋಷಮ್ಮ. ನಾವೀಗ ರೆಡಿ ಇದೆ, ರುಚಿ ನೋಡೇ ಬಿಡೋದಾ?
ನೋಡಿ ಇದು ಇನ್ ಸಾಕಲ್ಪ, ಇನ್ನು ಆಫ್ ಮಾಡಿ ಆಫ್ ಮಾಡಿಬಿಡ್ತೀನಿ.
ಹ್ಞೂ ಸಾಕಮ್ಮ, ಮತ್ತೆ ಆಫ್ ಮಾಡಿಬಿಡೋಣ, ಯಾಕಂದರೆ ಮತ್ತೆ ಇನ್ನು ತುಂಬ ಹಿಟ್ಟು ಮಾಡಿದ್ದೀರಾ, ಪರವಾಗಿಲ್ಲ, ನಾವು ಒಂದ್ಸತಿ ರುಚಿ ನೋಡಿಬಿಡೋಣ ಅಲ್ಲ.
ಹ್ಞೂ ಓಕೆ. ಹ್ಞೂ ಅದೇ ನನ್ನ ತಂಗಿದೆಲ್ಲ ಹೇಳ್ತಿರ್ತಾರೆ, ನಿಂದೇನು ಬಿಡ ರಿಟೈರ್ಡ್ ಲೈಫ್ ಆರಾಮಾಗಿರ್ತೀಯ, ನಾವು ನೋಡು ಇನ್ನೂ ಇದು ಮಾಡಬೇಕು, ಅದಕ್ಕೆ ನಾನು ಬೇಗ ನಿನ್ನ ಮಕ್ಳಿಗೆ ಮದುವೆ ಮಾಡಿಬಿಟ್ರೆ ನೀವು ನಂತರ ಇರ್ಬೋದು.
ಹ್ಞೂ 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 ಹಾಂ ಹಾಂ ಓಕೆ ಓಕೆ, ಸಾಕು ಬಿಡಿ ಒಂದು ರುಚಿ ನೋಡೋದಕ್ಕೆ.
ಇಲ್ಲ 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 ಎರಡು ಬಿಡ್ತೀನಿ ಬಿಡಿ.
ಓಕೆ ಓಕೆ, ಸಾಕು, ನಾನು ತಿಂತೀನಿ ನಿಜವಾಗ್ಲೂ, ಆದರೆ ಇಷ್ಟು ಸಾಕು ಬಿಡಿ.
ಓಕೆ ಓಕೆ
ಓಕೆ, ರುಚಿ ನೋಡಿ ಹೇಳ್ತೀನಿ.
ನೋಡಿ ಹೇಗಿದೆ ಅಂತ, ಹೇಗಿದೆ ಗೊತ್ತಿಲ್ಲ, ಹೇಳ್ಕೊಂಡಿದ್ದೀನಿ ಚೆನ್ನಾಗಿರುತ್ತೆ ಅಂತ, ನೀವು ತಿಂದು ನೋಡಿ ಹೇಳಬೇಕು.
ಬಿಸಿ ಬಿಸಿ. ಹ್ಞೂ ಹ್ಞೂ ಶ್ಯೂರ್ ತಿಂತೀನಿ. ಹ್ಞೂ ಮುರಿದಾಗಲೇ ಗೊತ್ತಾಗ್ತಾ ಇದೆ ಇದು ಗರಿ ಗರಿಯಾಗಿ ಬಿಸಿ ಬಿಸಿಯಾಗಿದೆ.
ಗರ್ಗರಿ
ರುಚಿ ಹೇಗಿದೆ ನೋಡ್ತೀನಿ.
ಹಾಗೆ
ತುಂಬ ಚೆನ್ನಾಗಿದೆ. ಒಂದು ಪೀಸ್ ಅಲ್ಲ, ಇನ್ನೊಂದು ಪೀಸು ಹಾಕೊಳ್ತೀನಿ.
ಓ ಒಂದು ಹಿಡಿತೀನಿ ಪರವಾಗಿಲ್ಲ.
ಹ್ಞೂ ಪರ್ಫೆಕ್ಟ್ ಚಕ್ಲಿ.
ಹ್ಞೂ ಹೌದಾ?
ನೀವು ಹೇಳ್ದಾಗೆ ಗರುಮ್ ಕುರುಮ್ ಅಂತ ಬಿಸಿ ಬಿಸಿ ಚಟ್ನಿ ಒಳಗೆ ಹೋಗೋದೇ ಗೊತ್ತಾಗಲ್ಲ.
ಹ್ಞೂ ಹ್ಞೂ ಓಕೆ. ಹ್ಞೂ ಓಕೆ.
ತುಂಬ ಚೆನ್ನಾಗಿದೆ ಅಮ್ಮ. ಅಷ್ಟು ರುಚಿಯಾಗಿ ಒಂದು ಚಕ್ಲಿ, ದಿಢೀರ್ ಚಕ್ಕುಲಿಯನ್ನು ಮಾಡಿಕೊಟ್ಟಿದ್ದೀರಾ ಇವತ್ತು ಖಾನಾವಳಿ ಕಾರ್ಯಕ್ರಮದಲ್ಲಿ.
ಹ್ಞೂ ಓಕೆ.
ತುಂಬ ಸ್ವಾದಿಷ್ಟವಾಗಿದೆ, ಅಷ್ಟೊಂದು ಚೆನ್ನಾಗಿ ಮಾಡಿದ್ದೀರಾ.
ಹ್ಞೂ ಹ್ಞೂ
ನಮ್ಮ ಖಾನಾವಳಿ ತಂಡದ ಪರವಾಗಿ ಧನ್ಯವಾದಗಳು. ಶರಣು ಶರಣಾರ್ಥಿಯಮ್ಮ.
ಓ ಶರಣ ಶರಣಾರ್ಥಿ, ನಿಮಗೂ ಧನ್ಯವಾದಗಳು. ನನ್ನ ಕೈಲಿ ಕರೆಸಿ ನನ್ನ ಕೈಲಿ ಮಾಡಿಸಿದ್ರಲ್ಲ, ಅದರಿಂದ ನನಗೂ ತುಂಬ ಸಂತೋಷ ಆಯಿತು.
ಹ್ಞೂ ಹ್ಞೂ
ಯಾಕೆಂದರೆ ಮನೇಲೆ ಕೂತ್ಕೊಂಡು ಇದಾಗ ಬದಲು ಜಂಕ್ ಆಗಿರೋ ಬದಲು ಇಲ್ಲಿ ಬಂದು ತಾವೆಲ್ಲ ಪಾರ್ಟಿಸಿಪೇಟ್ ಮಾಡಿದ್ರೆ ನಮಗೂ ಒಂಥರ ಚೈತನ್ಯ ಬರುತ್ತೆ ಅಲ್ವಾ.
ಹ್ಮ್ ಹ್ಮ್.
ಸೊ ನಮಗೂ ಎಲ್ರಿಗೂ ಧನ್ಯವಾದಗಳು, ಧನ್ಯವಾದಗಳು. ಓಕೆ, ಸಂತೋಷ.
ಓಕೆ, ತುಂಬ ಸಂತೋಷ ಅಮ್ಮ. ನೋಡಿದ್ರಲ್ಲ ವೀಕ್ಷಕರೇ, ದಿಢೀರ್ ಚಕ್ಕುಲಿಯನ್ನು ಹೇಗೆ ಮಾಡಿದ್ರು ಅಂತ ನೀವು ಕೂಡ ಮಾಡಿ ನೋಡಿ. ಎಷ್ಟೋ ಸತಿ ಏನಾದರೂ ಸಾಯಂಕಾಲ ಸ್ನ್ಯಾಕ್ಸಿಗೆ ಬೇಕು ಅನ್ನುವಾಗ ನಾವು ಬೇಕ್ರಿಗೆ ಹೋಗಿ ಬೇರೆ ಬೇರೆ ತಿಂಡಿ, ಕರಿದ ತಿಂಡಿಯನ್ನು ತರ್ತೀವಿ. ಅದು ಒಳ್ಳೆಯದು ಅಲ್ಲ, ತುಂಬ ದಿನದ ಹಿಂದಿನ ತಿಂಡಿಗಳು ಸಿಗುತ್ತೆ. ಆದ್ರಿಂದ ದಿಢೀರ್ ಚಕ್ಲಿ ಜಾಸ್ತಿ ಸಮಯ ಬೇಡ, ಹಿಟ್ಟುಗಳನ್ನೆಲ್ಲ ಕಲಸಿ ಮಾಡುವಂಥದ್ದು ಐದರಿಂದ ಹತ್ತು ನಿಮಿಷದಲ್ಲಿ ದಿಢೀರ್ ಚಕ್ಲಿ ರೆಡಿ ಆಗುತ್ತೆ. ನೀವು ಮಾಡಿ ನೋಡಿ. ಇದೇ ರೀತಿ ಮುಂದಿನ ಸಂಚಿಕೆಯಲ್ಲಿ ಹೊಸ ರುಚಿಯೊಂದಿಗೆ ನಿಮ್ಮನ್ನು ಭೇಟಿ ಆಗ್ತೀವಿ. ಅಲ್ಲಿಯವರೆಗೂ ನೋಡ್ತಾ ಇರಿ ಶ್ರೀ BASAVA TV. ಇದು ಸಂಸ್ಕಾರದ ಬೆಳಕು. ಶರಣು ಶರಣಾರ್ಥಿ.